ಸಂಪೂರ್ಣ ಆಗಬೇಕು, ಬ್ಲಾಕ್ ಕಮಿಟಿ ಸಂಪೂರ್ಣ ಆಗಬೇಕು. ಇದೆಲ್ಲ ಜಿಲ್ಲೆ ಮಹಿಳೆ ಮತ್ತು ಪುರುಷರು ಎರಡು ಆಗಬೇಕು. ಈ ಜಿಲ್ಲೆ ಮಹಿಳೆಯರಿಗೂ ಪುರುಷರಿಗೂ ಏನು ವ್ಯತ್ಯಾಸ ಇವಾಗ ನೀವು ಕೇಳ್ಬೋದು. ಮಹಿಳೆಯರು ಹೇಳಿದ್ರು ಇವಾಗ ಅಣ್ಣವರು, ಯಾಕೆ ಮಹಿಳೆಯರಿಗೆ ಸ್ಟ್ರೀಟ್ ವೆಂಡರ್ ಆಕ್ಟ್ ಅಡಿಯಲ್ಲಿ, ಕಾನೂನಿನ ಅಡಿಯಲ್ಲಿ ಅವ್ರಿಗೆ ಬಹಳ ಸವಲತ್ತುಗಳಿದೆ. ಮಹಿಳೆಯರಿಗೂ ಸವಲತ್ತಿದೆ, ಪುರುಷರಿಗೂ ಸವಲತ್ತಿದೆ. ಈ ಮಹಿಳೆಯರಿಗೆ ಸವಲತ್ತು ಹೆಂಗಿದೆ ನೀವು ಕ್ವಶನ್ ಮಾಡ್ಬೋದು. ನಾವು ಯಾಕೆ ಹೇಳ್ತಾ ಇದ್ದೀವಿ ಅಂದ್ರೆ, ಮಹಿಳೆ ಇವಾಗ ಗಂಡಸರು ಹೆಂಗಸರು ಮಾತಾಡೋದು ಬಹಳ ಡಿಫ್ರೆಂಟ್ ಇದೆ. ಹೆಂಗಸರು
ನಮಸ್ತೆ. ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಬೀದಿ ಬದಿ ವ್ಯಾಪಾರಿಗಳ ಸಭೆಯಿಂದ ಒಂದು ಮಹತ್ವದ ಸಭೆ ಕರೆದಿದ್ದಾರೆ. ಸಭೆ ಬಗ್ಗೆ ಹೇಳಿ ಸರ್.
ಎಲ್ಲರಿಗೂ ನಮಸ್ಕಾರ. ಚಿತ್ರದುರ್ಗ ಜಿಲ್ಲಾ ಸಮೀವುಲ್ಲಾ ಶರೀಫ್, ಬೀದಿ ಬದಿ ವ್ಯಾಪಾರಿಗಳ ವಿಭಾಗ. ಈಗ ಬೀದಿ ಬದಿ ವ್ಯಾಪಾರಸ್ಥರದ್ದು ಏನೈತಂದ್ರೆ, ಈಗ ಈ ಸಭೆ ಕರೆದ ಉದ್ದೇಶ ಏನಂದ್ರೆ, ನಮ್ಮ ಕಾಂಗ್ರೆಸ್ ಸರ್ಕಾರದಿಂದ ಚಿತ್ರದುರ್ಗ ಜಿಲ್ಲೆಯಲ್ಲಿ ಡಿಸ್ಟಿಕ್ ಕಮಿಟಿ ಮಾಡಿದ್ದಾರೆ. ಡಿಸ್ಟಿಕ್ ಕಮಿಟಿ ಮಾಡಿದವರು ರಾಜ್ಯ ಅಧ್ಯಕ್ಷರು ಡಾಕ್ಟರ್ ಸಿ ರಂಗಸ್ವಾಮಿ. ಈಗ ಡಿಸ್ಟಿಕ್ ಕಮಿಟಿ ಮಾಡಿದಾಗ ನಾವು ತಾಲೂಕ್ ಕಮಿಟಿ ಮಾಡಬೇಕು. ತಾಲೂಕ್ ಕಮಿಟಿ ಮಾಡಿದ ಮೇಲೆ ಈಗ ಅವು ತಾಲೂಕ್ ಕಮಿಟಿಯವರು ಅವರು ಹೋಬಳಿ ಕಮಿಟಿ ಮಾಡಬೇಕು. ಆ ಥರ ಎಲ್ಲ ಕಮಿಟಿ ಆದ ಮೇಲೆ ನಮ್ಮ ಕಾಂಗ್ರೆಸ್ ಸರ್ಕಾರದಿಂದ ಅದೇನೇ ನಾವು ಪಡೆಯುವ ಸವಲತ್ತು ಪಡಿತಿದ್ದೇವೆ. ಹಾಗೂ ನಮ್ಮ ಕಾಂಗ್ರೆಸ್ ಸರ್ಕಾರದಿಂದ ನಾವು ಬೆಳಿತಿರೋದು ನಮ್ಮ ಕಾಂಗ್ರೆಸ್ ಸರ್ಕಾರದಿಂದ. ಕಾಂಗ್ರೆಸ್ ಸರ್ಕಾರ ಏನೈತಪ್ಪ ಅಂತ ಹೇಳಿದ್ರೆ, ನಮಗೆ ಐದು ಗ್ಯಾರಂಟಿ ಬೇರೆ ಕೊಟ್ಟಿದ್ದಾರೆ. ಆ ಐದು ಗ್ಯಾರಂಟಿಯಲ್ಲಿ ಎಷ್ಟು ಹೆಣ್ಮಕ್ಳಿಗೆ ಸವಲತ್ತು ಆಗ್ತೈತೆ, ಸ್ಟೂಡೆಂಟ್ಗಳಿಗೆ ಸವಲತ್ತು ಆಗ್ತೈತೆ, ಎಲ್ಲ ಸೌಕರ್ಯ ಸೌಲಭ್ಯಗಳು ಎಲ್ಲ ಕಾಂಗ್ರೆಸ್ ಸರ್ಕಾರದಿಂದ ನಮಗೆ ಸಿಗ್ತದೆ. ಅನ್ನಭಾಗ್ಯ ಆಗಲಿ, ಕಾಂಗ್ರೆಸ್ ಸರ್ಕಾರದಿಂದ ವಿದ್ಯುತ್ ಆಗಲಿ, ಹಾಗೂ ಎಲ್ಲ ಸ್ಟೂಡೆಂಟ್ಗಳಿಗೆ ಬಸ್ಸಿಗೆ ಫ್ರೀ ಆಗಲಿ, ಎಲ್ಲ ಹೆಣ್ಮಕ್ಳಿಗೆಲ್ಲ ಬಸ್ ಫ್ರೀ ಆಗಲಿ, ಈಗ ಎಲ್ಲ ಸರ್ಕಾರಿ ಹಾಸ್ಪಿಟಲ್ಗಳಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರದಿಂದ ಎಲ್ಲ ಸೌಲಭ್ಯವನ್ನು ಕೊಡ್ತಿದ್ದಾರೆ. ಏನಕ್ಕಪ್ಪ ಇದು ಇಷ್ಟು ಸೌಲಭ್ಯ ಅಂದ್ರೆ, ನಮ್ಮ ಸರ್ಕಾರನೇ ಇದು ಕಾಂಗ್ರೆಸ್ ಸರ್ಕಾರದಿಂದ ನಾವು ಏನ್ ಬೆಳಿತಿದೀವೋ, ನಮ್ಗೆ ಎಷ್ಟು ಸವಲತ್ತು ಕೊಡ್ತಿದಾರೋ ಅಷ್ಟಕ್ಕೆ ಬಹಳ ಮುಖ್ಯ ಇದೆ. ಅದರಲ್ಲೂ ನಮ್ಮ ಚಿತ್ರದುರ್ಗ ಜಿಲ್ಲೆಯಲ್ಲಿ ನಮ್ಮ ಕೆ.ಸಿ. ವೀರೇಂದ್ರ ಪಪ್ಪಿ ನಮ್ಮ ಶಾಸಕರು ಎಷ್ಟು ಚೆನ್ನಾಗಿ ನಮಗೆ ನೋಡ್ಕೊಂತಿದ್ದಾರೆ ಅಂತ ಹೇಳಿದ್ದಾರೆ. ಅದು ದೂಸರ ಮಾತೇ ಇಲ್ಲ ಅದಕ್ಕೆ. ಬಹಳ ಚೆನ್ನಾಗಿ ನೋಡ್ಕೊಂತಿದ್ದಾರೆ. ಅಭಿವೃದ್ಧಿಯ ಬಗ್ಗೆ ಆಗಲಿ ಬಹಳ ಕಾಳಜಿ ವಹಿಸ್ಕೊಂತಾರೆ. ಈಗ ನಮ್ಮ ಬೀದಿ ಬದಿ ವ್ಯಾಪಾರಿಗಳಿಗೆ ಬಹಳ ತೊಂದರೆ ಆಗಿತ್ತು. ಏನಕ್ಕಪ್ಪ ಅಂದ್ರೆ, ನಮ್ಮ ಚಿತ್ರದುರ್ಗ ಜಿಲ್ಲೆಯಲ್ಲಿ ಟೆಂಡರ್ ತಗೊಂಡಿದ್ದರು. ಏನು ನಗರಸಭೆಯಿಂದ ಟೆಂಡರ್ ತಗೊಂಡು ಜಗಾತಿ ವಸೂಲಿ ಮಾಡ್ತಿದ್ರು. ನಮ್ಮ ಶಾಸಕರ ಗಮನಕ್ಕೆ ಬಂದ ಮೇಲೆ ಆ ಜಗತಿಯನ್ನು ನಿಲ್ಸಿದ್ರು, ಜಗಾತಿ ತಗೊಳ್ಳೋದು ನಿಲ್ಸಿದ್ರು ಅವರು. ಹಾಗಾಗಿ ಎಲ್ಲಾನು ಸೌಕರ್ಯಗಳು ನಮ್ಮ ಮಾಡ್ತಿದ್ದಾರೆ. ಈಗ ನಮ್ಮ ಚಿತ್ರದುರ್ಗ ಜಿಲ್ಲೆ ಐತಿಹಾಸಿಕ ಚಿತ್ರದುರ್ಗ. ಈಗ ಅಲ್ಲಿ ಟೂರಿಸಂ ಪ್ಲೇಸ್ ಅದು ಇರೋದಕ್ಕೋಸ್ಕರ ಅದು ಸೌಲಭ್ಯವನ್ನು ಮಾಡ್ತಿದ್ದಾರೆ ನಮ್ಮ ಚಿತ್ರದುರ್ಗದಲ್ಲಿ. ಹಾಗಾಗಿ ನಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಬಂದಾಗಿಂದ ನಮ್ಮ ಬೀದಿ ಬದಿ ವ್ಯಾಪಾರಸ್ಥರಿಗೂ ಎಲ್ಲರಿಗೂ ಬಹಳ ಒಳ್ಳೇದಾಗ್ತದೆ ಸರ್.
ಸರ್, ನೀವು ಮಾತಾಡುವಾಗ ಗ್ಯಾರಂಟಿ ಬಗ್ಗೆ ಮಾತಾಡಿದ್ರಿ. ನೋಡಿ, ಒಂದು ಯಾವುದೇ ಒಂದು ಜಾತಿ, ಮತ, ಭೇದ ಭಾವ, ಯಾವುದೇ ಒಂದು ಪಕ್ಷ ಅಂತಿಲ್ಲ ಸರ್. ಪ್ರತಿಯೊಬ್ಬರಿಗೂ ನೋಡಿ, ಬಡವರಿಗೋಸ್ಕರ, ಎಕ್ಸೆಪ್ಟ್ ಬಡವರಿಗೋಸ್ಕರ ಕಾಂಗ್ರೆಸ್ ಪಕ್ಷದ 96,000 ಕೋಟಿ ಮೀಸಲಿಟ್ಟಿದ್ದಾರೆ. ತಮ್ಮ ಅನುಭವ, ಒಂದು ಎಕ್ಸ್ಪೀರಿಯನ್ಸ್ ಏನ್ ಅನ್ಸುತ್ತೆ ಸರ್ ಇದ್ರ ಬಗ್ಗೆ?
ಸರ್, ಇದು ಬಹಳ ಚೆನ್ನಾಗ್ತದೆ ಸರ್. ಇದಾಗ ನೋಡಿ, ನಾವು ಸರ್ಕಾರದ ಬಗ್ಗೆ ಹೇಳೋದ್ರೆ ಈಗ ಇದಾಗ ಎಲ್ಲರಿಗೂ ಹೋಗೋದು ಇದು. ಈಗ ಬಿಜೆಪಿ ಅವರೇ ತಿರುಗಾಡ್ತಿಲ್ಲ, ಕಾಂಗ್ರೆಸ್ ಅವರೇ ತಿರುಗಾಡ್ತಿಲ್ಲ. ಕಾಂಗ್ರೆಸ್ ಸರ್ಕಾರ ಮಾಡಿರೋದು ಇದು ಬಿಜೆಪಿ ಅವ್ರಿಗೂ ಸವಲತ್ತು, ಜೆಡಿಎಸ್ ಆಗ್ಲಿ, ಎನಿ ಅದರ್ ಪಾರ್ಟಿ, ಎಲ್ಲದಕ್ಕೂ ಒಂದೇ ಯೋಚನೆ ಮಾಡಿ ನಮ್ಮ ಕಾಂಗ್ರೆಸ್ ಸರ್ಕಾರ ಮಾಡಿದೆ ಸರ್. ಅವ್ರಿಗೊಂದು ಭೇದ ಭಾವ, ಇವ್ರಿಗೊಂದು, ಯಾರಿಗೂ ಏನೂ ಮಾಡಿಲ್ಲ. ಎಲ್ಲರಿಗೂ ಒಳ್ಳೇದಾಗ್ತದೆ ಅಂತ ಹೇಳಿ ಎರಡು ಮಾತು ಮುಗಿಸ್ತೀನಿ.
ಸರ್, ಇಷ್ಟೆಲ್ಲ ಅಭಿವೃದ್ಧಿ ಮಾಡ್ತಾ ಇದ್ರು, ಒಂದು ಬಹಳ ನೆಗೆಟಿವ್ ಕಾಮೆಂಟ್ ಕೊಡೋದು, ಬಹಳ ವಿರೋಧ ವ್ಯಕ್ತಪಡಿಸೋದು, ಬಹಳ ಒಂಥರ ಏನೋ ಒಂದು ಉಡಾಫೆಯಿಂದ ಮಾತಾಡ್ತಾರೆ. ಅದ್ರ ಬಗ್ಗೆ ತಾವೇನಾದ್ರು ಹೇಳ್ತೀರಾ?
ಸರ್, ಎಲ್ಲರಿಗೂ ಅವರು ಹೇಳಿಕೆ ಸರ್ ಅದು. ಎಲ್ಲರೂ ಮನಸ್ಥಿತಿ ಹೆಂಗೆ ಅಂತ ಹೇಳ್ತಾರೆ. ಈಗ ಫಾಲೋವರ್ಸ್ ಬಿಜೆಪಿ ಅವರು ಅವ್ರ ಬಗ್ಗೆ ಹೇಳ್ತಾರೆ, ನಾವು ಕಾಂಗ್ರೆಸ್ ಫಾಲೋವರ್ಸ್ ನಾವು ಕಾಂಗ್ರೆಸ್ ಬಗ್ಗೆ ಹೇಳ್ತೀವಿ. ಎಲ್ಲ ಅವ್ರ ಪಕ್ಷ ಆಗಿ ಅವರು ಹೇಳ್ತಾರೆ, ಯಾರು ವಿರೋಧ ಮಾಡಲ್ಲ.
ಸರ್, ಬಟ್ ಇನ್ನೊಂದು ಬೀದಿ ಬದಿ ವ್ಯಾಪಾರಗಳ ವಿಭಾಗದಿಂದ ಸರ್, ಬೀದಿ ಬದಿ ವ್ಯಾಪಾರ, ತರಕಾರಿ ಮಾರೋರಾಗ್ಲಿ, ಫುಟ್ಪಾತ್ ಅಲ್ಲಿ ಹಣ್ಣು ವ್ಯಾಪಾರ ಮಾಡೋರಾಗ್ಲಿ, ಮೀನು ವ್ಯಾಪಾರ ಮಾಡೋರಾಗ್ಲಿ, ಏನ್ ಅಷ್ಟೊಂದು ಎಜುಕೇಟೆಡ್ ಇರಲ್ಲ ಸರ್. ಸ್ವಲ್ಪ ಆಲ್ಮೋಸ್ಟ್ ಅನ್ಎಜುಕೇಟೆಡ್ ಇರ್ತಾರೆ. ಅವ್ರಿಗೊಂದು ಕಾರ್ ತಗೋದು, ಒಂದು ಕಾರ್ ಅಂತಲ್ಲ, ಈ ಆಟೋ ತಗೊಳೋದು, ಒಂದು ತಳ್ಳೋ ಗಾಡಿ ತಗೊಂಡು ಎಲ್ಲ ಫೆಸಿಲಿಟಿ ಇರುತ್ತೆ. ಅವ್ರಿಗೆ ಒಂದು ಮಾರ್ಗದರ್ಶನ ಯಾವ ರೀತಿ ಸಿಗುತ್ತೆ ಸರ್?
ಸರ್, ಅವರಿಗೆ ಮಾರ್ಗದರ್ಶನ ಈಗ ನಗರಸಭೆಗೆ ಬೀದಿ ಬದಿ ವ್ಯಾಪಾರಸ್ಥರಿಗೆ ಆಲ್ಮೋಸ್ಟ್ ಎಲ್ಲ ಈಗ ಲೋನ್ಗಳು ಕೊಡ್ತಿದ್ದಾರೆ.
ಸರ್, ಲೋನ್ಗಳು ಸಿಗುತ್ತೆ ಸರ್, ಗೊತ್ತು.
ಲೋನ್ಗಳು ಕೊಡ್ತಿದ್ದಾರೆ.
ಬಟ್ ಅವ್ರಿಗೆ ತಗೊಳ್ಳೋ ರೀತಿ ಯಾವ ರೀತಿ ಅಂತ ಗೊತ್ತಾಗುತ್ತೆ ಅವ್ರಿಗೆ?
ಅವ್ರು ಯಾವ ರೀತಿಯಿಂದ ತಗೊಳಕ್ ಗೊತ್ತಾಗ್ತದೆ, ಅದು ಆಫೀಸಿಗೆ ಹೋಗಿ ಮಾತಾಡಿ ಅವರು ಡಿಸ್ಕಸ್ ಮಾಡ್ಬೇಕು ಸರ್. ಎಲ್ಲ ಮುಂದುವರೆದು ಮಾತಾಡ್ತಾರೆ. ಈಗ ಸಂಘಟನೆ ಎಲ್ಲ ಇದಾರೆ. ಈಗ ಬೀದಿ ಬದಿ ವ್ಯಾಪಾರದ ಒಂದು ಐತವಲ್ಲ, ಈಗ ನಾವು ಜಿಲ್ಲಾಧ್ಯಕ್ಷರು, ಈಗ ಬೀದಿ ಬದಿ ವ್ಯಾಪಾರ ಅಲ್ಪ ಸ್ವಲ್ಪ ಜನರಿಗೆ ಓದಿದ್ದಾರೆ, ಇಲ್ಲ ಓದಿಲ್ಲ, ಅವ್ರ ಮಕ್ಕಳಿಗೆ ಓದ್ಸಕ್ ಬಹಳ ಕಷ್ಟನೂ ಆಗ್ತದೆ. ಅಂತವ್ರು ಬಂದು ಬಂದು ಆಫೀಸಾಗೆ ಮಾತಾಡ್ತಾರೆ ಸರ್. ಆಫೀಸಾಗ ಮಾತಾಡಿ ಒಂದು ಡೈರೆಕ್ಷನ್ ತಗೊಂತಾರೆ. ಆ ಡೈರೆಕ್ಷನ್ ಮುಖಾಂತರ ಹೋಗಿ ಅವ್ರು ಏನೇನ್ ಸೌಕರ್ಯ ತಗೊಬೇಕು, ಬ್ಯಾಂಕಿಂದ ತಗೊಬೇಕು, ಬೀದಿ ಬದಿಯಿಂದ ಸೌಲಭ್ಯ ನಗರಸಭೆ ತಗೊಬೇಕು, ಇಲ್ಲ ಈಗ ಸ್ವಾಧೀನ ಇದು ಅಂತ ಕೊಟ್ಟಿದ್ದಾರೆ, ಈಗ ಅಲ್ಲಿಂದ ತಗೊಬೇಕು, ಏನೇನು ಅವ್ರದ್ದು ಎಲ್ಲ ರೂಟ್ ಏನಿರುತ್ತೆ, ಆ ರೂಟಿಂದ ಅವರು ಮುಂದುವರಿತಾರೆ ಸರ್.
ಓಕೆ ಸರ್. ಸರ್, ಇನ್ನೊಂದು ಈ ಸಂದರ್ಭದಲ್ಲಿ ಈ ಪ್ರಶ್ನೆ ಕೇಳೋದು ಏನು ತಪ್ಪಿಲ್ಲ ಅನ್ಸುತ್ತೆ. ನೋಡಿ, ಒಂದು ಈಗಿನ ಯಂಗ್ಸ್ಟರ್ಸ್, ಒಂದು ಹೆಣ್ಮಕ್ಳಾಗಿರ್ಬೋದು, ಗಂಡ್ ಮಕ್ಳಾಗಿರ್ಬೋದು, ಎಲ್ಲ ಒಂದೆಲ್ಲ ಎಜುಕೇಟೆಡ್ ಇದ್ದಾರೆ. ಎಲ್ಲ ಒಂದು ಸಾಫ್ಟ್ವೇರ್, IT BT ಕೆಲಸಕ್ಕೆ ಹೋಗ್ತಾರೆ. ಒಂದು ರಾಜಕಾರಣಕ್ಕೆ ಬಂದು ಒಂದು ಸಮಾಜ ಸೇವೆ ಮಾಡೋದು ಬಹಳಷ್ಟು ಕಡಿಮೆ ಇದ್ದಾರೆ. ಒಂದು ಯಂಗ್ಸ್ಟರ್ಸ್ಗೆ ತಾವೇ ಹೇಳಕ್ ಇಷ್ಟಪಡ್ತೀರಾ ಸರ್? ರಾಜಕಾರಣಕ್ಕೆ ಬರ್ತಾರ, ಅವ್ರಿಗೆ ಏನ್ ನಾವು ಮಾರ್ಗದರ್ಶನ ಕೊಡ್ತೀರಾ?
ಸರ್, ರಾಜಕಾರಣಕ್ಕೆ ಬರೋದು ಏನು ತಪ್ಪಿಲ್ಲ ಸರ್. ರಾಜಕಾರಣ ಬಂದ್ರೆ ನಿಷ್ಠೆಯಿಂದ ಮಾಡೋದು, ರಾಜಕಾರಣ ಮಾಡೋದು ಯಾರಾದ್ರೂ ಬರ್ಬೋದು.
ಬಟ್ ಅವ್ರ ಆಸೆ ಇರುತ್ತೆ ಬರ್ಬೇಕು ಅಂತ, ಅವ್ರಿಗೆ ಗೈಡೆನ್ಸ್ ಕೊಡೋರು ಇಲ್ಲ ಸರ್.
ಗೈಡೆನ್ಸ್ ಸರ್, ಗೈಡೆನ್ಸ್ ಯಾರು ಕೊಡಲ್ಲ ಸರ್. ಈಗ ಎಲ್ಲರಿಗೂ ಬುದ್ಧಿ ಐತೆ, ಎಲ್ಲರೂ ಬರ್ತಾರೆ ಸರ್. ಈಗ ಎಲ್ಲ ಓದ್ದವ್ರು ಇಲ್ಲ, ಅದು ಎಲ್ಲ ಎಜುಕೇಟೆಡ್, ಎಲ್ಲ ಒಂದೇ ಸತಿ ಎಲ್ಲ ಮೆಟ್ಲು ಹತ್ಕೊಂಡ್ ಬರಲ್ಲ ಸರ್, ಒಂದೊಂದೇ ಮೆಟ್ಲಾಗಿ. ಈಗ ನೋಡಿ, ಈಗ ನಾವು ಮೊದಲೇ ಪ್ರೊಫೆಷನಲ್ ಆಗಿ ಫ್ರೂಟ್ ಸಂಘದ ಅಧ್ಯಕ್ಷ ಇದ್ವಿ. ಈಗ ನಮಗೆ ಕರ್ನಾಟಕ ಕಾಂಗ್ರೆಸ್ ಸರ್ಕಾರದಿಂದ, ನಮ್ಮ ಕೆ.ಸಿ. ವೇಣುಗೋಪಾಲ ಅಣ್ಣ ಇದರಿಂದ, ಡಿ.ಕೆ. ಶಿವಕುಮಾರ್ ಅನುಮೋದನೆಯಿಂದ, ಡಾಕ್ಟರ್ ಸಿ ರಂಗಸ್ವಾಮಿಯಿಂದ ನಮಗೆ ಜಿಲ್ಲಾಧ್ಯಕ್ಷರು ಬೆಂಗಳೂರಿಗೆ ಕರೆಸಿ ರಾಜ್ಯಾಧ್ಯಕ್ಷರು ನಮಗೆ ಚಿತ್ರದುರ್ಗ ಜಿಲ್ಲೆಯಲ್ಲಿ ಬೀದಿ ಬದಿ ವ್ಯಾಪಾರ ವಿಭಾಗದ ಅಧ್ಯಕ್ಷ ಮಾಡಿದ್ರು. ಈಗ ನಾವು ಬರೇ ನಮ್ಗೆ ಕಾಣಿಸ್ಕೊಂತಿದ್, ನಾವೆಲ್ಲ ನಮ್ಗೆ ಹೆಸರಿದ್ದು ಬರೀ ಚಿತ್ರದುರ್ಗ ಜಿಲ್ಲೆಯಲ್ಲಿ. ಈಗ ಆಲ್ಮೋಸ್ಟ್ ನಮ್ಮ ಕರ್ನಾಟಕದಾಗೆ ಹೆಸರಿದೆ ಸರ್.
ಸರ್, ಈಗ ಕಾಂಗ್ರೆಸ್ ಪಕ್ಷದಲ್ಲಿ ಇಷ್ಟ ಪ್ರಾಮುಖ್ಯವಾಗಿ ನೀವೆಲ್ಲ ಕೆಲಸ ಮಾಡ್ತೀರಾ. ನಿಮ್ಗೆ ಏನಾದ್ರು ಮತ್ತೆ ಬರೋ ಹೊಸ ಯಂಗ್ಸ್ಟರ್ಸ್ಗೆ ಮತ್ತೆ ಕೆಲಸ ಮಾಡ್ತಾವ್ರಿಗೆ ಒಂದು ಫ್ಯೂಚರ್ ಅವ್ರು ಏನಾದ್ರು ಪ್ರಮೋಷನ್ ಆ ತರ ಕೊಡೋ ತರ ಇದೆಯಾ ಸರ್?
ಇದೆ ಸರ್, ಇದೆ ಸರ್, ಎಲ್ಲದಕ್ಕೂ ಇದೆ ಸರ್. ಅವರು ಶಾಸಕರಿಗೆ ಅವರಿಗೆ ಮನವಿ ಅವರಿಗೆ ಕಳಿಸಿ, ಸರ್, ನಾವು ಈ ತರ ನಾವು ಮಾಡ್ತಿದೀವಿ, ಕಾಂಗ್ರೆಸ್ ಸರ್ಕಾರದಿಂದ ನಾವು ಕಮಿಟಿ ಮಾಡಿ ಈ ತರ ನಾವು ಮಾಡ್ತಿದೀವಿ, ನಾವು ಈ ತರ ನಾವು ಎಲ್ಲರೂ ಜನ ಸಂಪರ್ಕ ಇಟ್ಕೊಂಡು ಮುಂದುವರಿತೀವಿ ಸರ್, ನಿಮ್ದೊಂದು ಸಹಕಾರ ನಮ್ಗೆ ಇರ್ಬೇಕಂತ ನಾವು ಕೇಳ್ಕೊಂಡಾಗ ಎಲ್ಲರಿಗೂ ಅವರು ಸಹಕಾರ ಮಾಡ್ತಾರೆ ಅಂತ ನಮ್ಗೆ ಒಂದು ಕಾಂಗ್ರೆಸ್ ಸರ್ಕಾರದಿಂದ ನಮ್ಗೆ ಇದಿತ್ತು ಸರ್, ಗ್ಯಾರಂಟಿ.
ಸರ್, ನಿಮ್ಮ ಹೆಸರು?
ಸಮೀವುಲ್ಲಾ ಸರ್, ಸಮೀವುಲ್ಲಾ ಶರೀಫ್, ಜಿಲ್ಲಾ ಅಧ್ಯಕ್ಷರು, ಬೀದಿ ಬದಿ ವ್ಯಾಪಾರಿಗಳ ವಿಭಾಗ, ಚಿತ್ರದುರ್ಗ.
ಚಿತ್ರದುರ್ಗ.